ಶಾರದವ, ಶಾರದವ, ಯಾರದು? ಯಾರು ಬಂದ ನೋಡ್ಬಾರವ ತಾಯಿ, ಅಲ್ಲೇ ನಿಂತು ಮಾತಾಡತ್ತಿಯಲ್ಲ, ಬಾರ ಹೊರಗ. ಯಾಕ ನೀ ಬಂದ್ಯಾ? ಬಾರ ಅಕ್ಕ, ನನಗ ಎಷ್ಟು ಖುಷಿ ಆಗತ್ತ ಗೊತ್ತೈತನ, ಬಾ ಅಕ್ಕ ಒಳಗ ಬಾ. ಇಲ್ಲ ಇಳಿಸ್ಕೊರವ ತಂಗಿ, ವಜ್ಜೆ ಆಗೈತಿ. ಹ್ಞೂ ಅಕ್ಕ, ಇಳಿಸ್ಕೊತೀನಿ. ಹುಷವ, ಏನ್ ಬಿಸಿಲ ಏನ್ ಬಿಸಿಲ ಶಾರದಾ, ನನಗರ ರಗಡಾಕ್ ಹೋತ್ ನೋಡವ, ಅದಕ್ಕ ನೀನ್ ನೋಡೋಣ ಅಂತ ಬನ್ನಿ. ಯಾಕ ಬಿಸಿಲು ಭಾಳ ಐತಿ, ನೀರ್ ತಗೊಂಬರ್ತಾನೆ ಅಕ್ಕ. ನೀರ್ ತಗೊಂಬರ್ಲಿ, ಪಾನಕ ಮಾಡ್ಕೊಂಬರ್ಲಿ? ಕುಂಡ್ರ, ನೀರ್ ತಗೊಂಡ ಬರ್ತೇನೆ. ಮೊದಲ್ ನೀರ್ ಕೂಡ, ಆಮೇಲೆ ಪಾನಕ ಮಾಡಂತೆ, ದಾವರ್ಕೆ ಆಗ್ಬಿಟ್ಟತ್ ನಂಗೆ. ಹ್ಞೂ ಯಾಕ, ಹೆಂಗ ನಮ್ಮ ಮನಿಗೆ ಗೊತ್ತಾತನ? ನಮ್ಮ ಮನಿಗೆ ಹೋಗಿ ಬಂದೇನ ಅಲ್ಲೇ? ಹ್ಞೂ ನೇವ, ಒಮ್ಮೆ ನಡಕ್ ಬಂದಿದ್ನಲ್ಲ ಗೊತ್ತಾತ, ಅದಕ್ಕೆ ಅಡ್ಗೆ ಕಟ್ಕೊಂಡು ಬಂದ್ರಾತು, ನಾನು ಬಂದೇ ಇಲ್ಲ ಭಾಳ ದಿವಸ ಆತಂತೇಳಿ ಬಂದ್ ನೋಡುವ. ನೀನ್ ನೋಡ್ದಂಗ ಆತ್, ನೀನ್ ನೋಡ್ಬೇಕಂತ ಜೀವ ಹರಿಯಾತಿತ್ತೇವ ನಂದು. ಮೊದಲು ನೀರ್ ತಗೊಂಬರಿಗೆವ, ಗಂಟ್ಲು ಒನಿಗೆ ಇದಾಗತತಿ. ಹ್ಞೂ ಯಾಕ, ತಗೊಂಬರ್ತೇನೆ ಕುಂಡ್ರಿ. ದೇವ್ರಪ್ಪ ಅವ್ರ ಚಲೋ ಮಾಡ್ಯಾರಲ್ಲ, ಅಷ್ಟ ಮನಿ ಮಸ್ತ್ ಆಗೈತಿ. ಹಾ ಚಲೋ ಆತ್ ಬಿಡತ್ತ. ಎಲ್ಲಿ ಅವ್ರ ಅತ್ತಿ ಕಾಟ ಸಾಕಷ್ಟು ನಿಗ್ಗರ್ಸಿ ನೀರು ಕುಡಿತಿದ್ಲು. ಹ್ಞೂ ಈಗೆಲ್ಲ ಚಲೋ ಆಗೈತ್ ಬಿಡತ್ತ. ಯಾಕ ತಗೋ, ಪಾನ್ಕನ ಮನಿನೇ ಕುಡಿದ್ ಬಿಡು. ಅಂದ್ರ ಇವರು ದಗದಿಂದ ಬರತಿರ್ಲ, ಅದಕ್ಕೆ ಪಾನ್ಕ ಮಾಡ್ಯಾನ ಕುಡಿ. ಪಾನ್ಕ ಮಸ್ತ್ ಮಾಡಿದಿ ನೋಡು ಶಾರದಾ, ಅಟ್ಟು ಖಾಲಿ ಮಾಡಿ ನೋಡುವ, ಅಷ್ಟು ಚಲೋ ಆಗೈತಿ. ಹೌದಕ್ಕ, ಕರ್ಬೂಜ ಪಾನ್ಕದ ನೀನೆ ನಾ ತಗೊಂಬಂದಿರೋ ಸಂತ್ಯಾಗ, ಅದಕ್ಕೆ ಮಾಡಿದ್ ನೋಡಿ ಅಕ್ಕ, ಚಲೋ ಆಗೈತಲ್ಲ. ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ಮಾಡಿ ಗಡಿಗ್ಯಾಗ ಹಾಕಿದ್ನಿ, ಎಷ್ಟು ಚಲೋ ಆಗೈತೆ ಅಂದಿ. ಅದನ್ನ ಕುಡಿಯಕತ್ತಾವ ನಾ ಒಟ್ಟ ಹೊಳ್ಳೆ ಮಳ ಹೊಳ್ಳೆ ಮಳ. ಹೌದೇವ, ದೇಹಕ್ಕೆ ತಂಪದ, ಆರೋಗ್ಯಕ್ಕೂ ಒಳ್ಳೇದು, ಇಂಥವೆಲ್ಲ ತಿನ್ಬೇಕು ಅಂದ್ರೆ ಒಳ್ಳೇದೇವ. ಅಲ್ಲೇ ಅಟ್ಯಾಕ ಅಡಿಗೆ ಕಟ್ಕೊಂಬಂದಿ, ಅಟ್ಟ ತೋಡೆ ಕಟ್ಕೊಂಬರ್ಬೇಕಲ್ಲ. ಹೋಗಯ್ಯವ, ನೀನು ಹೊಟ್ಟೆಲಿ ಇದ್ದಾಗ ಅಡಿಗೆ ಕಟ್ಕೊಂಬರ್ಬೇಕನ್ನಿ ಆಗ್ಲಿಲ್ಲ, ಮತ್ತು ನಿನಗೆ ಬಾರ ತನಕರ ಇಲ್ಲಿ ಕೊಬ್ಬರಿ ಖಾರ ತಗೋಬೇಕನ್ನಿ, ಅದು ಆಗ್ಲಿಲ್ಲ. ಸುಮ್ಮ ಇನ್ನು ಮಾತಾಡ್ಸಿ ಹೋಗಿ ಅಟ್ ಅಡ್ಗೆ ಕಟ್ಕೊಂಬಂದ್ರಟ ಇಸ ಸಿಮಿ ಊಟ ಮಾಡಿದಂಗೆ ಆಕತಿ, ಇಸ ತಗದ ಅದಕ್ಕೆ ಕಟ್ಕೊಂಬಂದ್ರತಂತೆ ಅಡ್ಗೆ ಮಾಡಿ ಕಟ್ಕೊಂಬನ್ನಿ ಬಾ. ಪಾನಕ ಚಲೋ ಮಾಡಿದಿ. ಎಲ್ಲಾರು ನಿಮ್ಮ ಅವ್ವನದು ಕರಿ. ಇಲ್ಲಕ್ಕ, ನಮ್ಮವ್ವ ನಮ್ಮ ಅಮ್ಮಗ ಆರಾಮಿಲ್ಲ ಅಂತ ಊರಿಗೆ ಹೋಗ್ಯಾಳು. ನಮ್ಮ ತಂಗಿ ನಮ್ಮ ತಮ್ಮ ಅದಾರ, ನಮ್ಮಪ್ಪ, ನಾನು, ನನ್ನ ಗಂಡ, ನೀವು ಆತಲ್ಲ, ಎಲ್ಲಾರು ಊಟ ಮಾಡೋಣ ತಗೋರಿ. ಹೌದು, ಮೊನ್ನೆ ಮತ್ತೆ ಬಂದಿದ್ಲಂತಲ್ಲ? ಹ್ಞೂ ಅಕ್ಕ ಬಂದೇಳು. ಏನ್ ಮಾಡ್ತಿ ಇನ್ನ, ಅದಕ್ಕೆ ಬರ್ಲಿ ಅಂತ ನಾನು ಸುಮ್ಮನೆ ಆದ್ನಿ. ಆದ್ರೆ ಬಂದ್ರೆ ಸುಮ್ಮನೆ ಇರ್ಲಿಕ್ಕ, ಅವರು ಏನಾರ ಕಿಂತಿ ತೆಗೆದು ಜಗಳ ತೆಗಿತಾರ. ಅದ್ರಾಗ ಬೇರೆ ನಮ್ಮ ನಾದ್ನಿ ಇಲ್ಲೇ ಬಂದಿದ್ಲು, ಹಿಂಗಾಗಿ ನಮ್ಗೆ ಹೊಂದಾಣಿಕೆ ಆಗ್ಲಿಲ್ಲ. ಸುಮ್ಮ ಅವ್ರ ಅತ್ತಿ ಏನೋ ಬಂದ್ಲಂತೆ, ಚಲೋ ಆತು, ಹೋಗೇ ಬಿಟ್ಲಕ್ಕಿ. ಇಟ್ಕೊಳಕ್ ಹೋಗ್ಬೇಡ, ಅಲ್ಲಿ ಕೆಲಸ ಮಾಡಾಕ ಒದ್ರಾಡತ್ತಾರ. ಇನ್ನೊಂದು ವಿಷಯ ನಿಂಗೆ ಏನು ಗೊತ್ತೈತನ, ನಿಮ್ಮ ಶಾಂತವ್ವ ಓಣ್ಯಾಗ ಹತ್ಕೊಂತ ಕರ್ಕೊಂತ ಮಾಡ್ಕೊಂತ ಹೋಕೋ ಬಡ್ಕೋ ಮಾಡಿ ಮನಿಗೆ ಬಂದ ಓಣ್ಯಾಗ ನಿಂತ ಹಿತ್ಲಾಗನ ನಿಮ್ಮ ಅವ್ವ ಶಗನ, ನಿಮ್ಮ ಅತ್ತಿ ಶಗನ ಬಡಿಯಾಕತ್ತಿದ್ಲು.
ಸೆಗಣ ಬಳದಿಳ, ಎಮ್ಮಿ ಹುಲ್ಲು ಹಾಕತ್ತಿದ್ಲ. ಹುಲ್ಲು ಹಾಕತ್ತಾಳು. ಈಕಿ ಚಾಲೂ ಮಾಡಿರಲ್ ರಾಗ ಯವ್ವ ಅಂತೇಳಿ ಗಂಡ ಓನ್ಯಾ ನಿಂದ್ರಿಸಿ ಹೊಡೆದ ಕಳ್ಸ್ಯಾನಂತ. ಏನು ಮಾಡ್ತೀವಿ ಉತ್ತರ ಚಂದ ಮಾಡ್ಲಿ. ನಿತ್ತ ಗಂಡನ ಮನ್ಯಾಗ ಬಾಳಿ ನೆಟ್ಟಗ ಮಕ್ಳು ಮಾಡವಲ್ಲು. ಹಾ, ಮಕ್ಕಳಿಗೆ ನೆಟ್ಟಗ ಮಕ್ಳು ಆಗವಲ್ಲು. ನಿನ್ ನೋಡ್ರ ನಿಗ್ಗರಿಸಿ ನೀರು ಕುಡಿಯತ್ತಾರ, ಮಕ್ಕಳು ನಿಂದ್ರ ಕೊಡುವಾರ ನಿನಗ. ನೀವು ಮಾಡಿದ ಪಾಪ ಎಲ್ಲಿ ಬಿಡ್ತೈತಿ ಹೇಳು? ಅದಕ್ಕೆ ನಿನ್ನ ಮಗ್ಗ ಏನು ಮಾಡಿರೋ ಯಾರಿಗೆ ಗೊತ್ತಾ? ಕರೆ ಹೇಳ್ತಾನೆವ, ನಿನ್ನ ಮಗ್ಗ ಅವ್ರ ಏನೋ ಮಾಡಿರ್ತಾರೆ, ನಿನಗೆ ಗೊತ್ತೈತೋ ಗೊತ್ತಿಲ್ಲೋ ಯಾಂಬಲ. ಎಲ್ಲಿ ನಿನ್ನ ಗಂಡ ಮಗ ಆತು, ನನ್ನ ಮಗ ಆಕಿ ಕಡೆನ ತಿರುಗಿದ್ಯಾನಾರ ಅನ್ನೋ ಕಾರಣಕ್ಕೆ ನಿನ್ನ ಗಂಡಗೆ ಏನೋ ಮಾಡಿ ನಿನ್ನ ಮಗ್ಗ ಏನೋ ಮಾಡಿದಾರ ಅವರು. ಅದ ಕೂಸಿಗೆ ಏನೋ ಆಗೈತದ. ಆಕೆ ಬಂದು ಮರನೇ ದಿನ ಹೆಂಗೆ ಸತ್ಯವ ಅದು ಅಟ್ ದಿನ ಇಲ್ದದ ಅಷ್ಟೇ ಹೇಳಿ. ಅದಕ್ಕೆ ಏನು ಜ್ವರ ಇಲ್ವಾ, ಏನು ಕಸಾರಿಕೆ ಐತವ, ಏನಾರ ಹೊಟ್ಟೆ ನೋವು ಇತ್ತ, ಡಾಕ್ಟ್ರು ಏನಾರ ಹುಣ್ಣು ಐತಂತ ಹೇಳಿದ್ದನ? ಏನೂ ಇಲ್ಲ. ಹಾಂ, ಆಕೆ ಬಂದು ಮರನೇ ದಿನ ಸತ್ತಿ. ಹುಷಾರಾಗಿರ್ ಶಾರದಾ. ನಿಮ್ಮ ಅತ್ತಿ ಏನು ಕೊಟ್ರು ತಿನ್ನಕ್ಕೆ ಹೋಗ್ಬೇಡ. ಆಕೆ ಏನು ತಂದ್ರು ಮನ್ಯಾಗ ಇಟ್ಕೊಳಕ್ ಹೋಗ್ಬೇಡ. ಏನ ನಿನ್ನ ಗಂಡಗನು ಊಟಕ್ಕೆ ಹಾಕಕ್ ಹೋಗ್ಬೇಡ. ಆಕೆ ಏನು ತಂದ್ರು ಆಕೆ ಭಾಳ ಸುಮಾರು ಇರ್ತಾ, ಏನಾರ ಹಾಕೊಂಬಂದು. ಈಗ ಗಂಡು ಇಲ್ಲ ಆಕಿಗೆ, ಇತ್ತು ಯಾರೂ ಇಲ್ಲ ಅನ್ನೋದು ಇದೈತಕಿಗೆ. ಬಂದು ನಿನ್ನ ಗಂಡಿಗೆ ಏನಾರ ಮಾಡಿ ಕರ್ಕೊಂಡು ಹೋದ್ರೆ ಏನು ಮಾಡ್ತಿ? ಹಾಂ, ನಿನ್ನ ಗಂಡ ನಿನ್ ತಿರುಗಿ ನೋಡಿದ್ರೆ ಏನು ಮಾಡ್ತಿ? ತಾಯಿ ಅನ್ನಕತ್ತಂದ್ರೆ ಏನು ಮಾಡ್ತಿ ಹೇಳಿ ನೀನು? ಈಗ ಶಾಂತಿನ ಮನೆಗೆ ಬಂದಾಳ, ಹೊಟ್ಟಿಲೈತಂತ ಗಂಡ ಓಣ್ಯಾ ನಿಂದ್ರಿಸಿ ಹೊಡೆದು ಕಳಿಸ್ಯಾನ ನೋಡು. ಹೌದಾ ಅಕ್ಕ, ಮನೆಗೆ ಬಂದಾಳ? ಅಲ್ಲ, ಈ ವಿಷಯ ನಮ್ಗೆ ಹೇಳೇ ಇಲ್ಲಲ್ಲ. ನಿಮಗೆ ಹೆಂಗೆ ಹೇಳ್ತಾರ ಶಾರದಾ? ಹೇಳಾಕ್ ಮುಖ ಬೇಕಲ್ಲ. ಗಂಡನ ಜೊತೆ ಜಗಳ ಮಾಡಿ ಹೊಡೆದಾಡಿ ಬಂದಾಳ. ಅದೇನೋ ಅನ್ನತ್ತಿತ್ತವ, ನಾ ಅಲ್ಲೇ ಕೇಳಾತೀನಿ. ಅದನ್ನ ನೋಡೇ ನಾನು ನಿಂತದ್ ನೋಡಿ ನಿಮ್ಮ ಅತ್ತಿ ಗ್ವಾಡಿ ಗ್ವಾಡಿಗೂ ಕಿವಿ ಇರ್ತಾವ, ಕಿಡಿಕಿ ಕಿಡಿಕಿ ಕಿವಿ ಇರ್ತಾವ. ಓಣ್ಯಾ ನಿಂತ ಕದ್ದ ಕದ ಸಂಧ್ಯಾಗ ಅಲ್ಲೇ ಇಲ್ಲೇ ನಿಂತ ಕೇಳಿಸ್ಕೊತಾರ ಹಡ್ಸುಗಳಂತೆ. ಬಾಯಿಗೆ ಬಂದಂಗೆ ಬೈದ್ಲ. ನಾ ತಲೆಯಾಗ ಹಾಕೊಲಿಲ್ವಾ, ನಮ್ಮ ಕಿಟಕಿಯಾಗ ನಾನು ನಿಂತಾನಿ. ಹಾಕಿದೇನು ಮತ್ತೆ ನಮ್ಮದು ಏನಾರ ಹಾಕತ್ರ ಹಂಗ ಹೊಗಬಿದ್ದು ನೋಡ್ತಾಳು. ಅದಕ್ಕೆ ಇನ್ನಟ್ ಬ್ಯಾಗಿ ಸುರಿದು ತುಪ್ಪ ಸುರಿದು ಉರಿ ಹಸ್ತಾಳ. ಅಂತದ್ರಾಗ ಮತ್ತೆ ನಾ ಯಾಕೆ ಸುಮ್ಮನೆ ಇಲ್ಲಿ ನಾನು ನಿಂತು ನೋಡಾತಿದ್ನಿ. ಹ್ಞೂ, ಹೋಕೋ ಬಡ್ಕೋ ಮಾಡಿ ಯಾರೋ ತಾಯಿ ಮಗಳು ಒಳಗೋದು. ಹ್ಞೂ, ಹಿಂಗಾಗೈತೆ ನೋಡು. ಏನು ಬಡ್ದಾಡಿ ಬಂದೈತೋ ಯಾರಿಗೆ ಗೊತ್ತ. ಒಟ್ಟು ಬಡ್ದಾಡಿ ಬಂದೈತೆ ನೋಡೋದು ಗಂಡನ ಜೋಡಿ. ಹಂಗಾರಿ ನೀ ಕಿಲ್ಲೇ ಫಿಕ್ಸ. ಏನು ಮಾಡ್ತತವ, ನನಗೂ ಏನು ಹಕ್ಕಿ ಕತ್ ಗೊತ್ತಿಲ್ಲ. ಏನಾರ ಗೊತ್ತಾರ ನಿನಗೆ ಹೇಳ್ತಾನೆ. ಆರಾಮಿರ್ನಿ, ಅಲ್ಲಿದೇನು ಚಿಂತೆ ಮಾಡಕ್ ಹೋಗ್ಬೇಡ. ಮತ್ತೆ ವರ್ಷ ತುಂಬಿಡ್ದೊಂದು ಮೊಮ್ಮಗನ ಕೊಡವ. ಏನ್ ಮಾಡ್ತಿ ಬಿಡ ಅಕ್ಕ. ಅಲ್ಲ, ಇದ್ದದ್ ಮಗನ ಕಳ್ಕೊಂಡು ಇನ್ನೊಂದು ಹಡಿಯಾಕ ನನಗೆ ಮನಸ್ಸ ಇಲ್ಲಿಕ್ಕ. ಆದ್ರೂ ಬದುಕಿದನೆ ಜೀವ ಅಂದ್ರ ಅಡಿಯಬೇಕ. ಅದ ಮಗ ಹುಟ್ಟಿ ಬರ್ಲಂತೆಲ್ಲ ಏನಾಕತ್ತೋ ಗೊತ್ತಿಲ್ಲ. ಈಗ ನಂದು ಡೆಲಿವರಿ ಆಗಿ ಮಗದು ಎರಡು ತಿಂಗಳು ಸನಿ ಆಗಕ್ ಬಂತು. ಮತ್ತೆ ಇನ್ನೇನು ಹಂಗ ಹೋಗೋದ್ಲ ಮುಂದಕ್ಕೆ ನೋಡೋದು. ದೇವ್ರ ಯಾವಾಗ ಕೈ ಹಿಡಿತಾನಂತೆ. ದೇವ್ರ ಕೈ ಹಿಡ್ದಂದ್ರ ಆತದ. ನಡಿ ಅಕ್ಕ, ಕೈಕಾಲು ಮುಚ್ಚಿ ತಕೋ, ಸೀರೆ ಕೊಡ್ತಾನೆ, ಸೀರೆ ಬ್ಯಾರೆ ಉಟ್ಕೋ. ಆದ್ರೂ ಒಂದ್ ವಿಷಯ ಹೇಳ್ತಾರು, ನಿಮ್ಮ ಕಲಾವತಿ ಗಂಡ ಮನೆ ನಿಂತು ಬಾಳೆ ಮಾಡ್ತಾಳೋ ಇಲ್ಲ ಗೊತ್ತಿಲ್ವಾ ನಂಗೆ ಶಾರದಾ.
ಏನಂದ್ರಿ ಅಕ್ಕಾರ? ಯಾವಾಗ ಬಂದ್ರಿ?
ಈಗ ಬಂದಾರ್ರಿ. ಬಂದ್ರಿ ಒಳಗೆ ಕಾಲ್ ತಕೊಂಬರಿ, ಉಣ್ಣಕಸ್ತಾನ. ಅಡ್ಗೆ ಕಟ್ಕೊಂಡ್ ಬಂದಾಳ ಅಕ್ಕ.
ಆಯ್ತು ಆಯ್ತು, ಬರ್ತೇನೆ. ಆರಾಮದಿರಲ್ಲ ಅಕ್ಕಾರ?
ಆರಾಮದವಪ್ಪ, ನೀ ಆರಾಮದೇನ?
ಆರಾಮಿದ್ರು ಆತು, ಇಲ್ದ್ರು ಆತು, ಇರ್ಬೇಕಲ್ಲ ಅಕ್ಕ. ಕಾಲ್ ತಕೊಂಬರ್ತೇನಿ, ಕುಂಡ್ರಿ ಅಕ್ಕ, ಊಟ ಮಾಡೋಣ.
ಹ್ಮ್ ನಮಸ್ಕಾರ ರೀ ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ. ಆ, ನೋಡ್ರಿ, ಶಾರದಾಗ ಎಷ್ಟು ತೊಂದರೆ ಕೊಡ್ತೀವಿ ನಾವು. ಆಗ ತೊಂದರೆ ಕೊಟ್ಟಾಗ ಎಷ್ಟು ವ್ಯೂಸ್ ಬರತ್ತಿದ್ದ ನನಗೆ, ಅಷ್ಟು ವ್ಯೂಸು ಅಷ್ಟು ಸಬ್ಸ್ಕ್ರೈಬರ್ಸು ಆಗತ್ತಿದ್ರು. ಶಾರದಾಗ ಈಗ ತೊಂದರೆ ಕೊಡತ್ತಿಲ್ಲ ನಾನು. ಆಕಿನ ಜೀವನದಲ್ಲಿ ಹೆಂಗೆ ದಿನ ನಡೆದ ಘಟನೆ ಇರ್ತಾವ ಅದನ್ನ ತೋರ್ಸತ್ತೀನಿ. ಆದ್ರೆ ಯಾರು ಚೆನ್ನಾಗಿ ನೋಡ್ತಾ ಇಲ್ಲ, ವ್ಯೂಸು ಬರ್ತಾ ಇಲ್ಲ, ಸಬ್ಸ್ಕ್ರೈಬರು ಆಗ್ತಾ ಇಲ್ಲ. ಪ್ಲೀಸ್, ಯಾಕಂದ್ರೆ ಈ ಮುಂದೆ ಘಟನೆಗಳು ನಡಿಬೇಕು, ಅದು ಇರ್ತಾವ ಅಂತಂದ್ರೆ ಅದಕ್ಕೆ ಮುಂದಿನ ದಿನ ಹೋಗ್ಬೇಕಲ್ಲ. ನಮ್ಮ ಜೀವನದಲ್ಲಿ ದಿನ ಒಂಥರ. ಈಗ ನಾವು ಬೆಳಗ್ಗೆ ಎದ್ದು ಅಡುಗೆ ಮಾಡ್ತೀವಿ, ಗಂಡ ಕೆಲ್ಸಕ್ಕೆ ಹೋಗ್ತಾನ, ನಮ್ದು ನಾವು ಏನು ಕೆಲಸ ಇರ್ತೈತೆ ಅದು ಮಾಡ್ತೀವಿ, ಈ ರೀತಿ ಮಾಡ್ಕೋತೀವಿ. ಹಂಗ ಶಾರದನ್ ಜೀವನದಲ್ಲೂ ನಡೆದಿರ್ತೈತಿ. ಅದನ್ನ ತೋರ್ಸಾಕತ್ರ ನೀವು ಯಾರು ನೋಡಕ ತಯಾರಿಲ್ರಿ. ದಿನಾ ಪಾಪಕ್ಕೆ ಕಣ್ಣೀರ ಬೇಕಂತಂದ್ರೆ ಹೆಂಗ? ಆಕಿಗೂ ಒಂದ್ ಸ್ವಲ್ಪ ಆ, ಮನಸ್ಸಿಗೆ ಸಿಗುವಂತ ನೆಮ್ಮದಿಗಳು, ಮಾತುಕತೆ ಇವೆಲ್ಲ ಇರ್ತಾವಲ್ರಿ. ಅವನ್ನೆಲ್ಲ ನಾ ತೋರಿಸ್ಬೇಕಾಗ ಧಡಕ್ ಧಡಕ್ ಅಂತ ಆಗಿರೋ ಘಟನೆಗಳನ್ನ ಅಷ್ಟೇ ತೋರಿಸಿರ ನಿಮ್ಗೆ ಅನಿಸ್ತದೆ, ಏನ್ ದಿನ ಇದೇ ಪರಿ ಘಟನೆ ನಡೆದವನ ಅಂತ, ಈ ಸುಳ್ಳೆ ಮಾಡತಾರಂತ ಅನಿಸ್ತೈತಿ. ಅವ್ರ ಜೀವನದಲ್ಲಿ ಆದಂಥ ದಿನದ ಪರಿ ಘಟನೆಗಳನ್ನ ತೋರಿಸ್ತಾ ಹೋಗ್ತೇನೆ ರೀ, ನೋಡ್ಕೊಂತ ಹೋಗ್ರಿ. ಇದು ನಡೆದಂಥ ಜೀವನದಲ್ಲಿ ಆ, ಜೀವ ಒಬ್ಬರ ಜೀವನದಲ್ಲಿ ನಡೆದಂಥ ಕತೆ ಇದು. ಅದನ್ನ ನೋಡ್ತಾ ಹೋಗ್ರಿ. ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಹಂಗನ ನನ್ನ ಖಾನಾಪುರ್ U K cartoon ಚಾನಲಲ್ಲಿ ತಾಯಿಲ ತಬ್ಲಿ ಸೀರಿಯಲ್ ಐತ್ರಿ, ಅದನ್ನ ಹೋಗಿ ಮಿಸ್ ಮಾಡ್ದ ನೋಡ್ರಿ ಅಂತ ಹೇಳ್ತಾ ಬರ್ರಿ. ಆ ವಿಡಿಯೋ ಇನ್ನ ಮುಂದೆ ಐತ್ರಿ, ಮತ್ತೆ ಹಂಗ ಹೋಗ್ಬೇಡ್ರಿ. ಯಾಕೆ ಗೊತ್ತೈತಿನ, ನಿನ್ನೆ ನಾನು ಕಂಟಿನ್ಯೂ ಮೂರು ವಿಡಿಯೋ ಹಾಕಿನಿ. ಮೂರು ವಿಡಿಯೋಕ್ಕೂ ವ್ಯೂಸ್ ಫುಲ್ ಕಮ್ಮಿ ಬಂದವು. ಮತ್ತು ಶಾರ್ಟ್ ವಿಡಿಯೋ ಅಂತೂ ಯಾರು ನೋಡತೇನೆ ಇಲ್ಲ. ನನ್ನ ಫ್ಯಾಮಿಲಿ ಶಾರ್ಟ್ ವಿಡಿಯೋ ಹಾಕಿರ್ತೀನಿ. ಇಷ್ಟು ಜನರಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲಿ ಒಂದು ಸಾವಿರ ಆದ್ರೂ ನೋಡ್ಬೇಕಲ್ಲ, ಯಾರು ನೋಡತ್ತಿಲ್ಲ, ಬೇಜಾರಾಯ್ತು. ಇನ್ನು ಮುಂದೆ ಶಾರ್ಟ್ ವಿಡಿಯೋ ಹಾಕೋದೇ ಇಲ್ಲ ನಾನು. ಹಾಕದೆ ನಿನ್ನೆ ಶಾರ್ಟ್ ವಿಡಿಯೋ ಒಂದು ಮೂರು ಹಾಕಿದೆ, ಲಾಂಗ್ ವಿಡಿಯೋ ಒಂದು ಮೂರು ಹಾಕಿದೆ. ಬೆಳಿಗ್ಗೆ ಅದು ಕಣ್ಣ ತೆಗಿಯಕ್ಕೆ ಬರತ್ತಿಲ್ಲ. ಕಣ್ಣೆಲ್ಲ ಫುಲ್ ಕೆಂಪಾಗಿ ರೆಡ್ ರೆಡ್ ಆಗಿ ಕಣ್ಣು ಉರಿ. ಹಾಗಾಗಿ ತಲೆಗೆ ಎಣ್ಣೆ ಹಚ್ಕೊಂಡು ಬೆಳಗ್ಗೆಯಿಂದ ವಿಡಿಯೋನ ಮಾಡಲಿಲ್ಲ, ಕಣ್ಣಿಗೆ ಏನಾರ ಎಫೆಕ್ಟ್ ಕೊಡ್ತಾ ಇದೆ ಫೋನಿಂದು ಅಂತ. ಹಾಗಾಗಿ ಈಗ ಮಾಡ್ತಾ ಇದ್ದೀನಿ. ಅಂದ್ರೆ ಇನ್ನು ಸಾಧ್ಯ ಆದಷ್ಟು ಕಮ್ಮಿ ಮಾಡ್ಕೊಂತ ಬರ್ತೀನಿ, ಮೂರು ನಾಲ್ಕು ಹಾಕಲ್ಲ. ಯಾಕಂದ್ರೆ ನಾಳೆ ಕಣ್ಣ ಕಳ್ಕೊಂಡು ಕುಂತ್ನಿ ಅಂದ್ರೆ ಮುಂದಿನ ಜೀವನ ನೋಡ್ಬೇಕಲ್ರಿ. ನಾನು ಸಣ್ಣ ಸಣ್ಣ ಮಕ್ಳದಾವ. ಹಾಗಾಗಿ ದಿನಕ್ಕೆ ಇದ್ರೊಳಗೆ ಒಂದು ಫುಲ್ಲು ಇಪ್ಪತ್ತು ನಿಮಿಷದ ಒಂದು ವಿಡಿಯೋ ಹಾಕ್ತೀನಿ. ತಾಯಿಲ ತಬ್ಲಿ ಒಳಗೆ ಒಂದು ದಿನಕ್ಕೆ ಇಪ್ಪತ್ತು ನಿಮಿಷದ. ಕಣ್ಣು ಫುಲ್ ರೆಡ್ ಆಗತ್ತಾವ್ರಿ, ಭಾಳ ಎಫೆಕ್ಟ್ ಕೊಡತೈತಿ ಮೆದುಳಿಗೆ ಇದು. ಆಮೇಲೆ ಫೋನ್ ಅಂತಿರಲ್ಲ, ಭಾಳ ಕೆಟ್ಟಿದು ಫೋನಿಂದು ಅಂತಿರಲ್ಲ ನೀವು. ನಿಮಗೆ ಇಂಟ್ರೆಸ್ಟ್ ಬರುವಂಗೆ ಒಂದು ದಿನಕ್ಕೆ ಒಂದು ಕತೆ ಹಾಕ್ತೀನಿ ನಾನು. ಒಂದು ಹೆಣ್ಣಿನ ನಿತ್ಯ ನೋವಿನ ಕತೆ, ಆಮೇಲೆ ತಾಯಿಲ ತಬ್ಲಿ ಆ ಚಾನಲ್ ಒಳಗೊಂದು, ಈ ಚಾನಲ್ ಒಳಗೊಂದು. ಪ್ಲೀಸ್ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಕಣ್ಣು ಕಳ್ಕೊಂಡ್ಬಿಟ್ನಿ ಅಂದ್ರೆ ನಾಳೆ ವಿಡಿಯೋನಿಲ್ಲ, ಕತೆನೂ ಇಲ್ಲ, ನನ್ನ ಮಕ್ಕಳು ನೋಡ್ಕೊಳ್ಳೋರು ಯಾರಿಲ್ಲ, ಹಂಗಾಗತ್ತೆ ನನ್ನ ಜೀವನ. ಅದಕ್ಕೆ ನನ್ನ ಕಣ್ಣು ನೋಡಿ ಇವತ್ತು ಅಯ್ಯೋ ಇನ್ನು ವಿಡಿಯೋನ ಮಾಡಬಾರ್ದು, ಬಿಟ್ಟೇ ಬಿಡ್ಬೇಕಂತ ನಾ ಅನ್ಕೊನಿ. ಆದ್ರೂ ಮಾಡ್ಬೇಕಲ್ಲ, ಅದಕ್ಕೆ ಮಾಡ್ತಾ ಇದ್ದೀನಿ. ಯಾಕಪ್ಪ ಮಲ್ಲಪ್ಪ ಹಂಗ ನೋಡಕತ್ತಿಯಲ್ಲ ಮಕ ಮಕ?
ಏನಿಲ್ಲ ಯಕ್ಕ, ಏನೋ ಹೇಳಾಕತ್ತಿದ್ದೆ ನಮ್ಮ ಕಲಾವತಿದು ನನ್ನ ಕಿವಿಗೆ ಬಿತ್ತದ. ನೋಡಿರಿ ಈಗ ಏನು ಮಾತಾಡವಲ್ವಾ, ಅದಕ್ಕೆ ಕೇಳಾತನಿ. ಏನು ಹೇಳತ್ತಿದ್ದೆ ನನ್ನ ಹೆಂಡತಿ ಮುಂದೆ ನಮ್ಮ ಕಲಾವತಿದು?
ಅಯ್ಯೋ ನಮ್ಮಪ್ಪ, ನಂಗೆ ಅಲ್ಲಿ ತಂದು ಇಲ್ಲೇ ಇಲ್ಲಿ ತಂದು ಅಲ್ಲೇ ಹೇಳೋ ಬುದ್ಧಿಲ್ಲ. ನಾ ಏನು ಹೇಳಾತರ್ಕಿನೂ ಇಲ್ಲ. ನಿಮ್ಮ ಕಲಾವತಿ ಪಾಪ ಮನೆ ಗಂಡ ಮನೆಗೆ ಹೋತು ರಾತಿ ಬಂದಿದ್ಲು. ಮೊನ್ನೆ ಗಂಡ ಮನೆಗೆ ಹೋದ್ಲಲ್ಲ, ಇಲ್ಲೂ ಬಂದಿಳು ಇಲ್ಲ ಅಂತ ಕೇಳಿನ ಅಷ್ಟ. ಅದಕ್ಕೆ ಹ್ಞೂ ಬಂದಿದ್ಲೇಕ ನಮ್ಮ ಅತ್ತಿ ಮತ್ತು ನಮ್ಮ ನಾದ್ನಿ ಇಬ್ರು ಕೂಡ ಬಂದಿರು. ಅವ್ರ ಅತ್ತಿ ಬಂದ್ಲಿಲ್ಲೇ ಪಾಪ ಮಾತಾಡ್ಸಿ ಅಡ್ಗೆ ಕಟ್ಕೊಂಡ್ ಬಂದಿರು ಅವ್ರು ನಿಮ್ಮಂಗನ. ಅದಕ್ಕೆ ಅವರು ಹೋದ್ರು, ಕಲಾವತಿನ ಕರ್ಕೊಂಡು ಹೋದ್ರು ಇಲ್ಲಿಂದನ ಅಂತ ಅಂದ್ಲು. ಅದ ಮಾತಾಡತ್ತಿದ್ದು, ಇನ್ನೇನು ಬೇರೆ ಮಾತಾಡ್ತೀಯಪ್ಪ ನೀನು? ಏನೋ ಒಂದು ತಿಳ್ಕೊಂಡ್ರೆ ಹನ್ನೆರಡು ತಿಳ್ಕೊ.
ಹೌದನೇಕ, ಬರ್ರಿ ಹಂಗಾರ ಕೈ ಕಾಲು ತಕೋರಿ. ಆ, ಅಲ್ಲಿ ನಮ್ಮ ಮಾವನ ಕರ ಬರ್ತೇನೆ ಉಣ್ಣಾಕ.
ಹಾಂ ಹಾಂ ಆಯ್ತು ತಗೋಪ, ಕರೆದ ಬಾ.
ಹಲೋ ದೋಸ್ತ, ನಾವು ಇಲ್ಲಿ ನಿಮ್ಮ ಮನೆ ಕಡೆನ ಬಂದಿದ್ದಪ್ಪ, ನಮ್ಗೊಂದು ಮನೆ ಬೇಕಾಗಿತ್ತಲ್ಲ. ಏನ ಐತ್ಯಾ? ಹಾಂ ಹೌದೇನ? ಹಾಂ ಸರಿ ಸರಿ ಆತು. ಹಾಂ ಸರಿ, ಎಷ್ಟಂತ? ಏನ? ಅಯ್ಯಯ್ಯೋ, ಐದು ಸಾವಿರ ಭಾಳ ಆತ. ಐದು ಸಾವಿರ ಅಂದ್ರೆ ಭಾಳ ಆತು ದೋಸ್ತ. ನೋಡಿ ಮಾತಾಡ್ತಾರ. ಹ್ಞೂ ಆಯ್ತು ಆಯ್ತು, ಹಾಂ ಆಯಿತು, ನಾವು ಇಲ್ಲೇ ಇದಾವಪ್ಪ. ಹ್ಞೂ ಬರ್ತೀನಿ ನೀ? ಹ್ಞೂ ಬಾ ಬಾ, ಹ್ಞೂ ಬಾ. ಕಲಾವತಿ, ನಮ್ಮ ದೋಸ್ತ ನಮ್ಮ ಮನೆ ಕೇಳಿನಿ. ಏ ನಿನ್ನ ಅವು ಬಂಗಾರದ ಎಲ್ಲ ಕೊಟ್ಟು ಎಷ್ಟು ಹಾಕಿರ್ಬೇಕು ಭಾಳ ಅಂದ್ರೆ?
ಒಂದು ಏನಿಲ್ಲ ಅಂದ್ರು ಹೊತ್ತು ಹೊತ್ತು ಹತ್ತು ಸಾವಿರ ಮೇಲೆ ಬರ್ತಾವ.
ಹತ್ತು ಸಾವಿರ ಮೇಲೆ ಬರ್ತಾವ. ಆತು ಬಿಡಂಗಾರ. ಇದು ಮನಿ ಐತಂತ, ಒಂದು ಅಡ್ಗೆ ಮನಿ ಒಂದು ಮಕ್ಕಳಾಕ ಐತಂತ ಅಷ್ಟ. ಅದು ಐದು ಸಾವಿರ ಅಂತ ಹೇಳ್ಯಾರಂತವ್ರು. ಅದಕ್ಕೆ ನೋಡುನು, ಇದು ದೊಡ್ಡ ಊರಾಕತ್ತಲ್ಲ, ಬಾಂಬೆ ಬಾಂಬೆ ಇದು.
ಏನು ನಾವು ನಿನ್ನಿಂದ ಹೊಡಗನ್ಯಾಗ ಬಂದಿದ್ದು ಬಾಂಬೆದಾಗ?
ಹ್ಞೂ ಬಾಂಬೆ ಇದು. ಏನು ಅನ್ಕೊಂಬಿಟ್ಟು ಇಲ್ಲಿ ಬಾಡ್ಗಿ ಬಾಳ. ಹಾಂ ಆಯ್ತು, ನಡಿ ಹೋಗೋಣ ಮುಂದೆ.
ಎಲ್ಲಿ ಹೋಗೋದು?
ಅಲ್ಲ ಎಲ್ಲಿ ಹೋಗೋದಂತೀಯಲ್ಲ, ನಮ್ಮ ದೋಸ್ತ್ ಬರ್ತಾರೆ, ಮನಿ ತೋರಿಸ್ತಾರೆ, ನಡಿ ಹೋಗೋನು.
ಅಲ್ಲ, ನೀ ಇಷ್ಟು ದೂರ ನಾನು ಕರ್ಕೊಂಬಂದಿ, ನೀ ಕೈಗೆ ಕೊಟ್ಟು ಹೋದಂದ್ರೆ ನಾ ಇಲ್ಲಿ ಬೀದಿ ಪಾಲ ಭಿಕ್ಷೆ ಬೇಡ್ರು ನನಗೆ ಜೀವನ ಆಗೋದಿಲ್ಲ. ಏನು ಮಾಡಲಿ ನಾನು? ನನ್ನ ಯಾಕೆ ಇಷ್ಟು ದೂರ ಕರ್ಕೊಂಬಂದಿ? ನೀ ಅಲ್ಲೇ ಯಾವುದೋ ಊರು ಅಂತ ಹೇಳಿದಿ, ಒಂದು ಹಳ್ಳಿ ಅಂತ ಹೇಳಿದಿ. ನೋಡಿರೀಗ ನಂಗೆ ನಿದ್ದೆ ಹೆಂಗೆ ಬಂತು, ಅಟ್ಟೆ ಹೆಂಗೆ ನಿದ್ದೆ ಮಾಡಿ ನಾನು? ನಂಗೆ ಗೊತ್ತಾಗತ್ತಿಲ್ಲ, ನಂಗೆ ಹೆಂಗೆ ನಿದ್ದೆ ಬಂತ ನಂಗೆ ಗೊತ್ತಾಗತ್ತ. ಶಂಕರು, ನಾನು ಜಳಕ ಮಾಡಿ ತಲೆ ಇಕ್ಕೊಂಡು ಬೈಲ್ ಕಡೆ ಹೋಗ್ಬೇಕು. ನೋಡಿರ ಇಲ್ಲಿ ಎಲ್ಲಿ ಜಾಗನೇ ಇಲ್ಲ, ಎಲ್ಲಿ ಹೋಗೋದು?
ಇಲ್ಲಿ ಪೈಖಾನೆ ಇರ್ತಾವ, ಪೈಖಾನ್ಯಾಗ ಹೋಗೋದು, ಇಲ್ಲಿ ಹೊರಗದು ಹೋಗದಂಗ. ನಡಿ, ನಾನು ನಿಂಗೆಲ್ಲ ತೋರಿಸ್ತೇನೆ.
ನಾನು ಇಲ್ಲಿ ಯಾಕೆ ಕರ್ಕೊಂಬಂದಿ?
ನಿನ್ನ ಜೊತೆ ನಾನು ಅದಾನಲ್ಲ, ನಡಿ.
ನನ್ನ ಬ್ಯಾಗ್ ಎಲ್ಲೈತಿ?
ಅಲ್ಲಿ ಇಟ್ಟ ನಡಿ, ಅದನ್ನೆಲ್ಲಿ ಹೊತ್ಕೊಂಡು ಅಡ್ಡಾಡ್ದು ಹಂಗೆ ಹೊತ್ಕೊಂಡು ಅಡ್ಡಾಡಕತ್ರ ಇಲ್ಲ ಅನುಮಾನ ಬರ್ತೈತಿ, ನಡಿ.
ಅಲ್ಲ, ನಮ್ಮ ಮಕ್ಕೊಂಡಿದ್ದಲ್ಲ ಅದು ನನ್ನ ತಲೆ ಬುಡಕ್ ಇಟ್ಕೊಂಡ, ಈಗ ಅದಿಲ್ಲ, ಎಲ್ಲಿ ಹೋತು?
ನಮ್ಮ ದೋಸ್ತ್ ಬರ್ತಾನೆ ನಿಂದ್ರವ, ಎದಕ್ಕೆ ತಲೆ ತಿನ್ನಾಕತಿ? ಏ ದೋಸ್ತ, ಹೇ ದೋಸ್ತ ಬಂದೇನ? ಕಲಾವತಿ, ಅವ ನಮ್ಮ ದೋಸ್ತ, ಗಪ್ ನಾ ಅವ್ನ ಜೋಡಿ ಮಾತಾಡ್ ಬರ್ತಾನೆ, ಮನಿ ನೋಡ್ತಾನೋ ನಮ್ಗೆ.
ಅಯ್ಯೋ, ಇವೇನ್ರಿ ಹಿಂಗದಾನ? ಏನೋ ತಲೆ ನೋಡು ಹೊಲಿಗೆ ಹೆಂಗ್ ಬಿದ್ದ. ಯಪ್ಪ ಯಪ್ಪ, ನಾವಲ್ಲಿಪ್ಪ ಇಲ್ಲಿ, ನಾವಲ್ಲಿ.
ಸುಮ್ಮನೆ ನೀರು ಬಾಯಿ ಮುಚ್ಕೊಂಡು.